ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೂ ಏನಾದರೂ ವಿಚಾರ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಂಥ ಮಾಹಿತಿ ಬೇಕು ಅಂತ ತಿಳಿಸಿದರೆ ಅಂಥ ಮಾಹಿತಿ ವಿಡಿಯೋನ ಮಾಡ್ತೀನಿ. ಈ ವಿಡಿಯೋದಲ್ಲಿ ಆತ್ಮೀಯರೇ, ಶಿಕ್ಷಕರ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಮಾಹಿತಿನ ನೀಡ್ತೀನಿ. 2023-24ನೇ ಸಾಲಿನ ಶಿಕ್ಷಕರ ವರ್ಗಾವಣೆ ಈ ವರ್ಷ ನಡೀತಾ ಇರ್ತಕ್ಕಂಥದ್ದು. ಇದರಲ್ಲಿ ಆದ್ಯತೆಗಳು ಮತ್ತು ವಿನಾಯಿತಿಗಳು, ಆದ್ಯತೆಗಳನ್ನು ಯಾವ ರೀತಿ ಕ್ಲೇಮ್ ಮಾಡ್ತಕ್ಕಂಥದ್ದು, ವಿನಾಯಿತಿಗಳನ್ನು ಯಾವ ರೀತಿ ಕ್ಲೇಮ್ ಮಾಡ್ತಕ್ಕಂಥದ್ದು, ಆದ್ಯತೆಗಳು ವಿನಾಯಿತಿಗಳನ್ನ EDS ಅಲ್ಲಿ ನಾವು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊತೀವಿ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಅಥವಾ ಪ್ರಮಾಣ ಪತ್ರವನ್ನು ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಯಾವ್ಯಾವ ಪ್ರಾಧಿಕಾರದಿಂದ ಪಡೆಯಬೇಕು, ಹೇಗೆ ನಿಯಮಗಳಿದೆ ಅನ್ನೋದಷ್ಟು ವಿಚಾರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಆದ್ಯತೆ 5 ಆದ್ಯತೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಆದ್ಯತೆ ನೋಡೋಣ. ತಾಲೂಕಿನೊಳಗೆ ಚಿಕಿತ್ಸೆ ಸಿಗದಿರುವ ಮಾರಕ ಕಾಯಿಲೆ ಅಥವಾ ಗಂಭೀರ ಕಾಯಿಲೆಗಳಿಂದ ಬಳಲುತ್ತಿರುವ ಶಿಕ್ಷಕ ಅಥವಾ ಶಿಕ್ಷಕಿ ಅಥವಾ ಅವರ ಪತಿ ಅಥವಾ ಪತ್ನಿ ಅಥವಾ ಮಕ್ಕಳಿಗೆ ಸಂಬಂಧಪಟ್ಟಂತೆ ಆದ್ಯತೆ 1ರಲ್ಲಿ ನಾವು ವರ್ಗಾವಣೆಗೆ ಸಂಬಂಧಪಟ್ಟಂತೆ ಕ್ಲೇಮ್ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಒದಗಿಸಬೇಕಾದಂಥ ದಾಖಲೆಗಳು ಅಥವಾ ಪ್ರಮಾಣ ಪತ್ರಗಳು ಏನಂತ ಅಂದರೆ, ಜಿಲ್ಲಾ ಒಂದು ವೈದ್ಯಕೀಯ ಮಂಡಳಿಯಿಂದ ಒಂದು ಪ್ರಮಾಣ ಪತ್ರಗಳನ್ನು ಪಡೆದು EDSನಲ್ಲಿ ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳೋದಾದರೆ ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ಈ ಪ್ರಮಾಣ ಪತ್ರವನ್ನು ವೈದ್ಯಕೀಯ ಮಂಡಳಿಯಿಂದ ತಗೊಂಡು ಕೊಡಬೇಕು. ವೈದ್ಯಕೀಯ ಮಂಡಳಿ ಯಾವ ರೀತಿ ಏನು ಅನ್ನೋದು ಮುಂದೆ ತಿಳಿಸ್ತೀನಿ. ಈಗ ಆದ್ಯತೆ 2ನ್ನ ನೋಡೋಣ. 40% ಅಂಗವಿಕಲತೆ ಅಥವಾ ಅದಕ್ಕಿಂತ ಹೆಚ್ಚು ಅಂಗವಿಕಲತೆ ಇರ್ತಕ್ಕಂಥ ಶಿಕ್ಷಕರು ಶಿಕ್ಷಕಿಯರಿಗೆ ಸಂಬಂಧಪಟ್ಟಂತೆ ಆದ್ಯತೆ ಎರಡರಲ್ಲಿ ನಾವು ಕ್ಲೇಮನ್ನು ಮಾಡ್ಬೋದು ವರ್ಗಾವಣೆ, ಈ ವರ್ಷದ ಒಂದು ವರ್ಗಾವಣೆಯಲ್ಲಿ. ಅಥವಾ ಪತ್ನಿ ಅಥವಾ ಪತಿ ಅಥವಾ ಅವರ ಮಕ್ಕಳಿಗೆ ಸಂಬಂಧಪಟ್ಟಂತೆ 40% ಅದಕ್ಕಿಂತ ಹೆಚ್ಚು ಅಂಗವೈಕಲ್ಯ ಇರ್ತಕ್ಕಂಥಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಆದ್ಯತೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದಾದರೆ ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪ್ರಮಾಣ ಪತ್ರವನ್ನು ಇದಕ್ಕೂ ಸಹ ಪಡಿಬೇಕು. ವೈದ್ಯಕೀಯ ಮಂಡಳಿಗೆ ಸಂಬಂಧಪಟ್ಟಂತೆ ಅಂಗವಿಕಲಗೆ ಸಂಬಂಧಪಟ್ಟಂತೆ ಈ ಸಲ ವರ್ಗಾವಣೆಯಲ್ಲಿ ವಿಶೇಷ ಅಂಶಗಳನ್ನ ಕೊಟ್ಟಿದ್ದಾರೆ, ಅದೇನು ಅಂತ ನೋಡೋಣ. ಹಾಗೆ ಆದ್ಯತೆ 3ಕ್ಕೆ ಸಂಬಂಧಪಟ್ಟಂತೆ ಆದ್ಯತೆ 3ರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, 12 ವರ್ಷಗಳ ಒಳಗಿನ ಅವಲಂಬಿತ ಮಕ್ಕಳು ಇರುವ ವಿಧವೆ, ವಿಧುರ ಅಥವಾ ವಿವಾಹ ವಿಚ್ಛೇದಿತ ಶಿಕ್ಷಕ ಶಿಕ್ಷಕಿಯರಿಗೆ ಸಂಬಂಧಪಟ್ಟಂತೆ ಈ ಆದ್ಯತೆಯನ್ನು ತೆಗೆದುಕೋಬೋದು. 12 ವರ್ಷದ ಒಳಗಡೆ ಮಕ್ಕಳು ಇರಬೇಕು, ವಿಧವ ಅಥವಾ ವಿಧುರ ಆಗಿರ್ತಕ್ಕಂಥದ್ದು ಅಥವಾ ವಿಚ್ಛೇದಿತ ಶಿಕ್ಷಕರಿಗೆ. ಇವರಿಗೆ ಸಂಬಂಧಪಟ್ಟಂತೆ ಶಿಕ್ಷಕರ ಪತಿ ಅಥವಾ ಪತ್ನಿ ಮರಣ ಪ್ರಮಾಣ ಪತ್ರ, ನ್ಯಾಯಾಲಯದ ಡಿಗ್ರಿ, ಮುಸಲ್ಮಾನರಾಗಿದ್ದಲ್ಲಿ ಮಸೀದಿ ಸಮಿತಿಯಿಂದ ನೀಡಲಾದ ಕಲಾನಾಮ, ತಲಾಕ್ ನಾಮ ಅಥವಾ ತಲಾಕ್ ಇ ಮುಬಾರಕ್ ಅಥವಾ ಮರು ವಿವಾಹ ಮಾಡಿಕೊಳ್ಳದಿರುವ ಬಗ್ಗೆ ಮ್ಯಾಜಿಸ್ಟ್ರೇಟ್ ಅಫಿಡವಿಟ್ ಹಾಗೂ ಮಗುವಿನ ವಯಸ್ಸಿಗೆ ಸಂಬಂಧಪಟ್ಟಂತೆ ದೃಢೀಕರಣ ಪತ್ರವನ್ನು ಕೊಡಬೇಕಾಗತ್ತೆ ಈ ಆದ್ಯತೆಯನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ. ಇನ್ನು ಆದ್ಯತೆ 4ಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ರಕ್ಷಣಾ ದಳಗಳು, ಅಥವಾ ಅರೆ ಮಿಲಿಟರಿಗಳಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸಂಬಂಧಪಟ್ಟಂತೆ ಸೈನಿಕರು ಅಥವಾ ನಿವೃತ್ತಿ ಹೊಂದಿರತಕ್ಕಂಥ ಅಥವಾ ಶಾಶ್ವತವಾಗಿ ಅಂಗವಿಕಲರಾಗಿರ್ತಕ್ಕಂಥ ಅಥವಾ ಮೃತ ಸೈನಿಕರ ಪತಿ ಅಥವಾ ಪತ್ನಿ ಆಗಿರ್ತಕ್ಕಂಥವರು ಶಿಕ್ಷಕರು ಈ ಒಂದು ಆದ್ಯತೆ 4ನ್ನು ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು. ಈ ಆದ್ಯತೆ 4ರಲ್ಲಿ ಕಮಾಂಡಿಂಗ್ ದಾಖಲೆಗಳು ಏನು ಬೇಕಂದರೆ ಕಮಾಂಡಿಂಗ್ ಆಫೀಸರ್ ಅಥವಾ ನಿರ್ದೇಶಕರು ಸೈನಿಕ ಕಲ್ಯಾಣ ಮಂಡಳಿ ವತಿಯಿಂದ ಪಡೆದಂಥ ಪ್ರಮಾಣ ಪತ್ರವನ್ನು ಇದಕ್ಕೆ ಕ್ಲೇಮ್ ಮಾಡೋಕ್ಕೆ ಕೊಡಬೇಕಾಗತ್ತೆ. ಇನ್ನು ಆದ್ಯತೆ 5ಕ್ಕೆ ಸಂಬಂಧಪಟ್ಟಂತೆ ಇದು ಕಪಲ್ ಕೇಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ. ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಥವಾ ಅನುದಾನಿತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನೌಕರರನ್ನು ವಿವಾಹವಾಗಿರ್ತಕ್ಕಂಥ ಪತಿ ಅಥವಾ ಶಿಕ್ಷಕ ಅಥವಾ ಶಿಕ್ಷಕಿ ಇವರಿಗೆ ಸಂಬಂಧಪಟ್ಟಂತೆ ಆದ್ಯತೆ 5ರಲ್ಲಿ ಕ್ಲೇಮನ್ನು ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಬೇಕಾದಂಥ ದಾಖಲೆಗಳು ಶಿಕ್ಷಕರ ಪತಿ ಅಥವಾ ಪತ್ನಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಅವ್ರಿಗೆ ಸಂಬಂಧಪಟ್ಟಂಥ ನೇಮಕಾತಿ ಪ್ರಾಧಿಕಾರ ಇರುತ್ತೆ. ತಾಲೂಕು ಇರ್ಬೋದು ಅಥವಾ ಬೇರೆ ಜಿಲ್ಲೆ ಇರ್ತಕ್ಕಂಥ ನೇಮಕಾತಿ ಪ್ರಾಧಿಕಾರ DDPI ಅಥವಾ ಅವರಿಂದ ಸೇವಾ ಪ್ರಮಾಣ ಪತ್ರ ಬೇಕಾಗುತ್ತೆ. ಇನ್ನು ಇದುವರೆಗೂ 5 ಆದ್ಯತೆಗಳನ್ನ ನೋಡಿದ್ರಿ. ಈಗ ವಿನಾಯಿತಿಗಳು 2 ವಿನಾಯಿತಿಗಳಿದೆ. ಈ 2 ವಿನಾಯಿತಿಗಳು ವಲಯ ವರ್ಗಾವಣೆ ಮತ್ತು ಹೆಚ್ಚುವರಿ ವರ್ಗಾವಣೆಗೆ ಮಾತ್ರ ಸಂಬಂಧಿಸಿದಂಥದ್ದು. ವಲಯ ವರ್ಗಾವಣೆ ಈ ವರ್ಷ ನಡೀತಾ ಇರತಕ್ಕಂಥದ್ದು. ಇದರಲ್ಲಿ ಮೊದಲನೇ ವಿನಾಯಿತಿ ಏನಿದೆ ಅಂದರೆ ಮಹಿಳಾ ಶಿಕ್ಷಕರ ಸಂದರ್ಭದಲ್ಲಿ 50 ವರ್ಷಗಳು, ಪುರುಷ ಶಿಕ್ಷಕರ ಸಂದರ್ಭದಲ್ಲಿ 55 ವರ್ಷಗಳನ್ನು ಮೀರಿದಂಥ ಶಿಕ್ಷಕರಿಗೆ ಒಂದು ವಿನಾಯಿತಿ ವಲಯ ವರ್ಗಾವಣೆಗೆ ಮಾತ್ರ ಬರುತ್ತೆ. ಇದು ಕೋರಿಕೆ ವರ್ಗಾವಣೆಗೆ ಬರಲ್ಲ. ಹಾಗೆ ಮುಂದಿನ ವರ್ಷಕ್ಕೆ ಹೆಚ್ಚುವರಿ ವರ್ಗಾವಣೆ ನಡೀತೆ, ಆಗ ಇದು ಬರುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ SR ಅಲ್ಲಿರ್ತಕ್ಕಂಥ DDO ಅವರಿಂದ ಪಡೆದಂಥ ದೃಢೀಕರಣ ಪತ್ರ ಇದು ಪಡೆದು ದೃಢೀಕರಣ ಪತ್ರವನ್ನು ಈ ವಿನಾಯಿತಿಯನ್ನು ಕೋರ್ತಕ್ಕಂಥದ್ದು. ಇನ್ನು ವಿನಾಯಿತಿ 2ಕ್ಕೆ ಸಂಬಂಧಪಟ್ಟಂತೆ ಗರ್ಭಿಣಿ ಶಿಕ್ಷಕಿ ಅಥವಾ 1 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗುವನ್ನು ಹೊಂದಿರತಕ್ಕಂಥ ಮಹಿಳಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ವಿನಾಯಿತಿ 2ರಲ್ಲಿ ಒಂದು ಕ್ಲೇಮನ್ನು ಮಾಡ್ಬೋದು. ಈ ವಿನಾಯಿತಿಗೆ ಸಂಬಂಧಪಟ್ಟಂತೆ ಇದು ಅದೇ ರೀತಿ ವಲಯ ವರ್ಗಾವಣೆ ಮತ್ತು ಹೆಚ್ಚುವರಿ ವರ್ಗಾವಣೆಗೆ ಮಾತ್ರ ಬರ್ತಕ್ಕಂಥ ವಿನಾಯಿತಿಗಳು ಈ 2 ವಿನಾಯಿತಿಗಳು. ಇದಕ್ಕೂ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪಡೆದಂಥ ಪ್ರಮಾಣ ಪತ್ರ ಲಗತ್ತಿಸಬೇಕಾಗತ್ತೆ. ಇನ್ನು ಆದ್ಯತೆಗಳು ವಿನಾಯಿತಿಗಳನ್ನ ನೋಡಿರಿ. ಈಗ ಮುಖ್ಯವಾಗಿ ನಾನು ಆದ್ಯತೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ವಿಚಾರ ಕೆಲವು ನಿಯಮಗಳನ್ನ ತಿಳಿಸ್ಕೊಡ್ತೀನಿ. ಆದ್ಯತೆಗಳಲ್ಲಿ ಒಂದು ಮೊದಲನೇ ಒಂದು ನಿಯಮ ಏನಿದೆ ಅಂದರೆ, ಆದ್ಯತೆಗಳನ್ನು ಕೋರುವ ಶಿಕ್ಷಕರು ಕಡ್ಡಾಯವಾಗಿ EDSನಲ್ಲಿ ನಮೂದಿಸಬೇಕು. ಶಿಕ್ಷಕರ ಒಂದು ವರ್ಗಾವಣೆ ತಂತ್ರಾಂಶವನ್ನು EDSನಲ್ಲಿ ಬಿಡ್ತಾರೆ. EDSನಲ್ಲಿ ಬಿಟ್ಟಾಗ ಅಲ್ಲಿ ನಾವು ಒಂದು ಆದ್ಯತೆ ಯಾವ್ದು 1 2 ಎಷ್ಟು ಬೇಕಾದರೂ ತೆಗೆದುಕೋಬೇಕಂತ ಕೊಟ್ಟಿದ್ದಾರೆ ಈ ಸಲ. ಆ ಆದ್ಯತೆಯನ್ನು ಒಂದು ಟಿಕ್ ಮಾಡಬೇಕು. ಆನಂತರ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಯನ್ನು ಅಲ್ಲೇ PDF ಮಾಡಿ ಅಲ್ಲೇ ಅಪ್ಲೋಡನ್ನು ಮಾಡಬೇಕಾಗತ್ತೆ. ಇದನ್ನು ನೀವು ನೋಡ್ತಾ ಇದ್ದರೆ ಶಿಕ್ಷಕರ ವರ್ಗಾವಣೆ ಇಲ್ಲಿ ಎಸ್ ಅಂತ ನಾವು ಟಿಕ್ ಮಾಡಿದರೆ ಆ ಮಾಹಿತಿನ ಅಪ್ಲೋಡ್ ಮಾಡೋಕ್ಕೆ ನಮಗೆ ಬರುತ್ತೆ. ಚೂಸ್ ಫೈಲ್ ಅಂತ ಇದೆ, ಅಲ್ಲಿ ಕೊಡಬೇಕು.
ಇನ್ನು ಆದ್ಯತೆ 2, ಆ ಶಿಕ್ಷಕರ ಸೇವಾವಧಿಯಲ್ಲಿ ಈ ಆದ್ಯತೆಗಳನ್ನ ಒಂದು ಬಾರಿ ಮಾತ್ರ ಕ್ಲೇಮ್ ಮಾಡ್ಕೊಳಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮೂರನೇದು, ವೈದ್ಯಕೀಯ ಪ್ರಮಾಣ ಪತ್ರವನ್ನು ಪಡೆಯುವಂಥ ತೀವ್ರ ಕಾಯಿಲೆ ಇರುವಂಥ ಶಿಕ್ಷಕರು ಮಾನ್ಯ ಉಪನಿರ್ದೇಶಕರಿಂದ ಜಿಲ್ಲಾ ಮಟ್ಟದಲ್ಲಿ ಒಂದು ತ್ರಿಸದಸ್ಯ ಪೀಠವನ್ನು ರಚನೆ ಆಗುತ್ತೆ. ಆ ತ್ರಿಸದಸ್ಯ ಪೀಠದಲ್ಲಿ ಪರೀಕ್ಷಣೆಗೆ ಶಿಕ್ಷಕರು ಹೋಗಿ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಅವರಿಂದ ಪಡಿತಕ್ಕಂಥದ್ದು. ಇನ್ನು ಆದ್ಯತೆ 4 ಸಂಬಂಧಪಟ್ಟಂತೆ ಶಿಕ್ಷಕರು ಜಿಲ್ಲಾ ಮಟ್ಟದ ಒಂದು ತ್ರಿಸದಸ್ಯ ವೈದ್ಯಕೀಯ ಮಂಡಳಿಯಲ್ಲಿ ಹೃದಯ, ಲಿವರು, ಕಿಡ್ನಿ ಮತ್ತು ಶ್ವಾಸಕೋಶ, ಕ್ಯಾನ್ಸರ್ ಈ ಥರ ತೀವ್ರತರವಾದ ಕಾಯಿಲೆಗಳಿಂದ ಬಳಲುತ್ತಿರುವಂಥ ಮತ್ತು ಪ್ರಸ್ತುತ ಚಿಕಿತ್ಸೆ ಪಡೆಯುತ್ತಿರುವ ಹಾಗೂ ಸದರಿ ಚಿಕಿತ್ಸೆ ತಾಲೂಕಿನಲ್ಲಿ ಲಭ್ಯವಿಲ್ಲದ ಬಗ್ಗೆ ಹಾಗೂ 40% ಅಂಗವಿಕಲ ಇರುವ ಬಗ್ಗೆ ಒಂದು ಪರೀಕ್ಷೆ ನಡೆಸಿ ಪ್ರಮಾಣ ಪತ್ರವನ್ನು ಪಡೆಯಬೇಕು. ಇನ್ನು ಆದ್ಯತೆ 5, ಶಿಕ್ಷಕರು ಒಂದಕ್ಕಿಂತ ಹೆಚ್ಚು ಆದ್ಯತೆಗಳನ್ನು ವರ್ಗಾವಣೆ ಅರ್ಜಿಯಲ್ಲಿ ಆಯ್ಕೆ ಮಾಡಿಕೊಳ್ಳಬಹುದು. ಈ ಒಂದು ಅವಕಾಶವನ್ನು ಈ ಸಲ ನೀಡಲಾಗಿದೆ. ಇನ್ನು ಆದ್ಯತೆ 6, ಆದ್ಯತೆ ಮೇಲೆ ಬಯಸುವಂತಹ ಪ್ರಮಾಣ ಪತ್ರಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದಂಥ ಒಂದು ಕೊನೆಯ ದಿನಾಂಕದ ಒಳಗೆ ಇರತಕ್ಕಂಥದ್ದು, ಅರ್ಹತೆಯನ್ನು ಹೊಂದಿರತಕ್ಕಂಥದ್ದು ಮುಖ್ಯ ಪ್ರಮಾಣ ಪತ್ರಗಳು. ಇನ್ನು ಆದ್ಯತೆ 7, ಅಂಗವಿಕಲರಿಗೆ ಸಂಬಂಧಪಟ್ಟಂತೆ ಅಂಗವಿಕಲ ಶಿಕ್ಷಕರು ಕೇಂದ್ರ ರಾಜ್ಯ ಸರ್ಕಾರದಿಂದ ಶಾಶ್ವತ ಅಂಗವಿಕಲ ಪ್ರಮಾಣ ಪತ್ರ ಅಂತ ಪಡೆದಿರ್ತಾರೆ ಈ ಹಿಂದೆ. ಆದರೆ ಮತ್ತೆ ಈ ಒಂದು ವರ್ಗಾವಣೆಗೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ವೈದ್ಯಕೀಯ ಮರು ಒಂದು ಪರಿಶೀಲನೆಗೆ ಒಳಪಡಿಸ್ತಾರೆ. ಆ ಷರತ್ತಿನೊಂದಿಗೆ ಪರಿಗಣಿಸಲಾಗ್ತಕ್ಕಂಥದ್ದು ಈ ಒಂದು ಕ್ಲೇಮನ್ನು. ಇನ್ನು ಪತಿ ಪತ್ನಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರು ಆತನ ಪತ್ನಿ ಅಥವಾ ಪತಿಯು ಬೇರೆ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಲ್ಲಿ ಆತನ ಪತಿ ಅಥವಾ ಆಕೆಯ ಪತಿ ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲೆಯೊಳಗೆ ಮಾತ್ರ ವರ್ಗಾವಣೆಯನ್ನು ಕೋರುವುದಕ್ಕೆ ಅನುಮತಿಸಬಹುದು. ಇಬ್ಬರು ಒಂದೇ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ಆದ್ಯತೆಯಡಿ ಅರ್ಜಿಯನ್ನು ಸಲ್ಲಿಸಲು ಬರುವುದಿಲ್ಲ. ಆತ್ಮೀಯರೇ, ಇದಿಷ್ಟು ವಿಚಾರಗಳನ್ನು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ಯತೆಗಳು, ವಿನಾಯಿತಿಗಳು, ಶಿಕ್ಷಕರ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಇದೆ ಅನ್ನೋದನ್ನಷ್ಟು ಕೊಟ್ಟಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಹೆಚ್ಚು ಹೆಚ್ಚು ಅಂತ. ಮತ್ತೇನಾದರೂ ಬೇರೆ ವಿಚಾರ ಇದ್ದರೆ ನನಗೆ ಮಾಹಿತಿನ ಕೊಡಿ ಅಂತ ಕೇಳ್ಕೊಂತ ಈ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.